ಅಣ್ಣಾರೇ, ನಿಮ್ದು ಈ ಮುಕ್ಕಾಲು ಎಕರೆಯಲ್ಲಿ ಏನು ಕಾಕಡ ಹೂ ಬೆಳೆದಿದ್ರೆ, ಈ ಕಾಕಡ ಹೂವು ಯಾವ ಥರ ಬೆಳಿತೀರಿ ಅಂತ ನಮಗೆ ಮಾಹಿತಿ ಕೊಡುವಂತ್ರಿ. ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೇ.
ಹ್ಞೂ ಸರ್.
ನಿಮ್ಮ ಹೆಸರಣ್ಣ?
ಶಿವಮೂರ್ತಿ 6,
ಶಿವಮೂರ್ತಿ ಅವರು, ಮಾದನಾಯಕನಹಳ್ಳಿ, ಚಿತ್ರದುರ್ಗ.
ಚಿತ್ರದುರ್ಗ.
ಓಕೆ ಅಣ್ಣ, ಇದು ಎಷ್ಟು ಎಕರೆ ಬರುತ್ತೆ ಅಥವಾ ಮುಕ್ಕಾಲು ಎಕರೆ ಬರುತ್ತಾ?
3.25 ಎಕರೆ ಬರುತ್ತೆ ಸರ್.
ಹಾಂ, ಓಕೆ ಅಣ್ಣ, ಇದು ಎಷ್ಟು ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಷ್ಟು ಅಡಿಗೆ ಒಂದೊಂದು ಹಾಕೊಂಡಿದ್ರೆ ಗಿಡನ?
5 ಅಡಿ ಹಾಕಿ ಸರ್.
5-5 ಅಡಿ.
5 ಅಡಿ 6 ಅಡಿ.
ಓಕೆ, ಕಾಕಡ ಅಲ್ವಾ?
ಹ್ಞೂ ಸರ್. ಕಾಕ ಈ ಕೆದಿಗೆರೆ ಸರ್.
ಕಾಕಡ ಅಂಟು ಎಲ್ಲಿ ತಂದಿದ್ರಣ್ಣ? ಕ್ಯಾದಿಗೆರೆ ತಂದಿದ್ರಾ?
ಕೆದಿಗೆರೆ.
ಓಕೆ, ಇದೇ ಫಸ್ಟ್ ಟೈಮ್ ಹಾಕಿದ್ರೆ ಇದಕ್ಕಿಂತ ಮುಂಚೆ ಬೆಳೆದಿದ್ರಾ?
ಇಲ್ಲ ಸರ್, ಫಸ್ಟ್ ಟೈಮ್ ಇದೆ ಹಾಕಿ.
ಫಸ್ಟ್ ಟೈಮ್ ಹಾಕಿದ್ದು. ಓಕೆ, ಕಾಕಡ ಬೆಳಿಬೇಕು ಅಂತ ಯಾಕೆ ಅನಿಸ್ತು ನಿಮಗೆ?
ಏನು ಸರ್, ಮನೆಗೆ ಇವಾಗ ಕೂಲಿ ಹಾಕಿ ಒಂದು ಸ್ವಲ್ಪ ಜಮೀನು ಬಿಡಿಸಿ ಮಾರ್ಕೆಟಿಗೆ ತಗೊಂಡು ಹೋಗ್ಲಿಕ್ಕೆ.
ಹ್ಞೂ, ಹಾಂ, ಓಕೆ. ಈಗ ಬೇರೆಯವ್ರ ಅಕ್ಕಪಕ್ಕ ಬೆಳಿತಿದ್ದು ನೋಡಿ ನೀವು ಸ್ಟಾರ್ಟ್ ಮಾಡಿದ್ರಿ.
ಹ್ಞೂ, ನಾವು ಸ್ಟಾರ್ಟ್ ಮಾಡ್ಕೊಂಡಂಗೆ.
ಓಕೆ ಅಣ್ಣ, ಬೇರೆಯವರಾಗಲಿ ಕ್ಯಾದಿಗೆರೆಗಾಗಲಿ ಎಷ್ಟು ಅಡಿ ಬೆಳಿತಿದ್ರು ಒಳ್ಳೆ ದಾಯ ಎಷ್ಟು ಅಡಿಗೆ ತಗೋಬೇಕು ಅನ್ನೋದು
ಹಣ 8 ಅಡಿಗೆ 9 ಅಡಿ 9 ಅಡಿ ಹಾಕಿದ್ರೆ ಚೆನ್ನಾಗಿ ಸರ್.
ಚೆನ್ನಾಗೆ?
ಒಳ್ಳೆ, ಹ್ಞೂ ಸರ್, ಒಳ್ಳೆ ಫಲವತ್ತಾಗ ಮುಂದೆ ತಾಕತ್ ಮೇಲೆ ಹೂವು ಬಿಡ್ತಿರ್ತವೆ.
ಹಾಂ ಹಾಂ, ಹೂ ಬರುತ್ತೆ. ಮತ್ತು ನೀವು ಯಾಕೆ ಹತ್ರ ಹಾಕಿದ್ರಿ?
ಇಲ್ಲ ಸರ್, ನಮ್ದು ಸ್ವಲ್ಪ ಜಮೀನು ಇದ್ರಾಗ ಹುಡ್ಕೋಣ ಅಂತ ಹೇಳಿ ಮಾರಕ್ ಹೋದ್ರೆ ಇಳುವರಿ ಬರ್ತದೆ ಸರ್.
ಓಕೆ, ಈಗ 5 ಅಡಿ 5 ಅಡಿ ನಿಮ್ಗೆ ಏನು ಅನಿಸ್ತೈತೆ? ಹಾಕ್ಬೇಕು ಅಂತ ಅನ್ನಿಸ್ತಾ, ಹಾಕ್ಬಾರ್ದು ಅಂತ?
ನಮಗೆ ಸರ್, ನಮಗೆ ಸ್ವಲ್ಪ ಜಮೀನಿಗೆ ಹಾಕ್ಬೇಕು ಅನ್ಸುತ್ತೆ. ನಮ್ಮ ಜಮೀನಿಗೆ ನಮಗೆ ಸ್ವಲ್ಪ ಜಮೀನಿಗೆ ಹಾಕ್ಬೇಕು ಅನ್ಸುತ್ತೆ.
ಹಾಂ, ಓಕೆ, ಹಾಂ, ಹಂಗೆ. ಹ್ಞೂ ಹ್ಞೂ ಹ್ಞೂ
ಇಬ್ಬರು ಜಮೀನು ಇದ್ರು ಆ ಒತ್ತಡಿ ಹಾಕಿ ಲೆಕ್ಕ ಬೆಳಿಬೇಕಂತ ಐತಿ.
ಹ್ಞೂ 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 ಓಕೆ ಅಣ್ಣ, ಒಂದ್ಸರಿ ಕಾಕಡ ಸಸ್ಯ ಅಂಟು ಹಾಕಿದ ಮೇಲೆ ಹೂವು ಎಷ್ಟು ತಿಂಗಳಾದ್ಮೇಲೆ ಶುರುವಾಗುತ್ತೆ?
ಇರೋದು ಸ್ವಲ್ಪ ಜಮೀನು. ಒಂದು 8 ತಿಂಗಳು ಆಗ್ಬೇಕು ಸರ್. 8 ತಿಂಗಳು ಅಂತ ಬೇಕು ಸರ್.
ಮಿನಿಮಮ್ 8 ತಿಂಗಳು ಬೇಕು.
ಹ್ಞೂ, 8 ಬೇಕು.
ಹಾಂ, ಓಕೆ, 8 ತಿಂಗಳಾದ್ಮೇಲೆ ಹೂವು ಸ್ಟಾರ್ಟ್ ಆಗುತ್ತಲ್ಲ ಅಣ್ಣ, ಹೂವು ಕಂಟಿನ್ಯೂ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಬರುತ್ತೆ ಹೂವು?
ಹ್ಞೂ ಸರ್. ಸರ್, ಇವು 2 ವರ್ಷ ಹಾಕಿ ಸರ್, ನಿಂತಿಲ್ಲ. 1 kg 2 kg 1.5 kg 2 kg ಸಿಕ್ಕೇ ಸಿಗ್ತದೆ.
ಹೂವು ಸ್ಟಾರ್ಟ್ ಆದಮೇಲೆ ಹೂವು ನಿಂತೇ ಇಲ್ಲ, ಬರ್ತಾನೆ ಇರುತ್ತೆ.
ನಿಂತಿಲ್ಲ ಸರ್, ನಮ್ಗೆ ಬರ್ತಲೇ ಇರೋದು.
ಹಾಂ, ಓಕೆ, 2 ವರ್ಷ ಆಯ್ತಲ್ವಾ?
ಹ್ಞೂ ಸರ್.
ಯಾವ ಕಾಲದಲ್ಲೇ ಹೂ ಚೆನ್ನಾಗಿ ಬರುತ್ತೆ, ಯಾವ ಕಾಲದಲ್ಲೇ ಹೂವು ಕಮ್ಮಿ ಆಗುತ್ತಣ್ಣ?
ಸರ್, ಇವಾಗ ಸ್ವಲ್ಪ ಜಾಸ್ತಿ ಬರ್ತವೆ ಸರ್.
ಓಕೆ,
ಸ್ವಲ್ಪ ಪಡ್ಲೆಗಳು ಪಡ್ಲೆಗಳು ಅಂದ್ರೆ ಇನ್ನೂ ರೇಜ್ ಆಗ್ಬಿಡ್ತಾವೆ.
ಹಾಂ ಹಾಂ ಹಾಂ,
ಮೂಳೆಗಳಿಗೆ ರದ್ದು ಪೂರ್ತಿ ಅರ್ಧ kg ಕಾಲು kg ಬಂದ್ ಆಗ್ಬಿಡುತ್ತೆ ಸರ್.
ಬಂದಾಗ್ಬಿಡ್ತವೆ. ಹಾಂ ಹಾಂ ಹಾಂ, ಓಕೆ ಅಣ್ಣ, ಇದು ಅಂಟು ಕ್ಯಾದಿಗೆರೆಯಿಂದ ತಂದಿದ್ರಿ ಅಂತ ಹೇಳಿದ್ರೆ, ಅಂಟು ಅಲ್ಲೇ ಹೆಂಗೆ ತಂದಿದ್ರೆ, ಇಲ್ಲಿ ಹೆಂಗೆ ನಾಟಿ ಮಾಡಿದ್ರಿ?
ಹ್ಞೂ ಸರ್. ಸರ್, ಗುಂಡಿ ಹೊಡೆದ್ವಿ, ಪಾಕೆಟ್ನ ಸಸಿ ಬಂದು ಸರ್, ಗುಂಡಿ ಹೊಡೆದು ಅದಕ್ಕೆ ಹಾಕಿ ಮಣ್ಣು ಹಾಕಿ ಸರ್.
ಹಾಂ, ಓಕೆ. ಹ್ಞೂ ಹ್ಞೂ ಇಟ್ಟಿದ್ದು.
ಹಾಂ, ಇಟ್ಟು ಸರ್.
ಹಾಂ, ಓಕೆ ಅಣ್ಣ, ಇದು ನಿಮ್ಮದು ಯಾವ ಥರ ಹೊಲ? ಎರೆ ಹೊಲ, ಕಲ್ಲು ಹೊಲ, ಕೆಂಪು ಹೊಲ?
ಕೆಂಪು ಸರ್, ಮಡೆಗಡ್ಡೆಲ್ಲ ಸರ್, ಕೆಂಪು ನೆಲ ಸರ್.
ಕೆಂಪು ನೆಲನಾ?
ಹ್ಞೂ ಸರ್.
ಸ್ವಲ್ಪ ಬ್ಲಾಕ್ ಬ್ಲಾಕ್ ಕಾಣ್ತಿಲ್ವಾ?
ಸ್ವಲ್ಪ ಬ್ಲ್ಯಾಕ್ ಬರ್ ಸರ್, ಒಂದು ಸ್ವಲ್ಪ ಕೆಂಪು ನೆಲ.
ಸ್ವಲ್ಪ ಎರೆ ಬರುತ್ತೆ, ಕೆಂಪು ಮಿಕ್ಸ್ ಎರೆ.
ಹ್ಞೂ ಸ್ವಲ್ಪ. ಹ್ಞೂ ಸರ್.
ಹಾಂ, ಓಕೆ ಸ್ನೇಹಿತರೆ, ಇದು ಎರಡು ಮಿಕ್ಸ್ ಇದೆ.
ಏನು? ಹ್ಞೂ ಸರ್.
ಹಾಂ, ಓಕೆ ಅಣ್ಣ, ಈಗ ಹೂ ಬಿಡಿಸ್ತಾ ಇದ್ದೀರಾ, ಎಷ್ಟು ಗಂಟೆಗೆ ಬರ್ತೀರಾ ಹೂ ಬಿಡ್ಸಕ್ಕೆ?
ಹ್ಞೂ
ಎಷ್ಟು ಗಂಟೆ ಮುಗಿಬೇಕು, ಎಷ್ಟು ಗಂಟೆಗೆ ಮಾರ್ಕೆಟ್ಗೆ ಹೋಗ್ಬೇಕು?
ಸರ್, ಇಲ್ಲಿ ಈ ಊರ ಹತ್ರ ಇರೋದಕ್ಕೆ ನಾವು 8 ಗಂಟೆಗೆ ಬಂದು ಬಿಡಿಸ್ತೀವಿ ಸರ್.
ಹಾಂ, ಓಕೆ.
ಬೆಳಗ್ಗೆ 6 ಗಂಟೆಯಿಂದ ಚಾಲು ಮಾಡ್ಕೊಬೋದಿದೆ ಸರ್ ನಾವು ಬರ್ತಿದ್ವಿ ನಾನು ಹೂ ಬಿಡ್ಸೋಕೆ.
ಹೂ ಬಿಡ್ಸಕ್ಕೆ. ಹಾಂ ಹಾಂ,
ಒಟ್ಟಿಗೆ 11 ಗಂಟೆಗೆ ನಾವು ಮಾರ್ಕೆಟಿಗೆ ಹೋಗ್ತೀವಿ ಸರ್.
ಓಕೆ.
11 ಗಂಟೆ ಮಾರ್ಕೆಟ್
11 ಗಂಟೆ ಮಾರ್ಕೆಟಾಗ ಇರ್ಬೇಕು ಕಿತ್ಕೊಂಡು.
ಇರ್ಬೇಕು ಸರ್.
ಹಾಂ, ಓಕೆ ಅಣ್ಣ, ಎಷ್ಟು ಗಿಡ ಕುಂತವೆ ಈ ಮುಕ್ಕಾಲು ಎಕರೆಗೆ?
ಇವಾಗ 370 ಸಸಿ ಅವ ಸರ್.
370 ಸಸಿದಾವೆ.
ಹ್ಞೂ, 300.
ಹಾಂ, ಓಕೆ. ಇವತ್ತು ನಿನ್ನೆ ಎಷ್ಟು ಸಿಕ್ಕಿತ್ತು, ಇವತ್ತು ಎಷ್ಟು ಸಿಗ್ಬೋದು ಕೆಜಿ?
ಸರ್, ಇವತ್ತು ಸ್ವಲ್ಪ ಕಡಿಮೆ ಸಿಗ್ಬೋದು. ನಿನ್ನೆ 2 kg 10 gram ಸಿಕ್ಕ ಸರ್.
ನಿನ್ನೆ 2 kg 10 gram.
10 gram.
ಏನು ರೇಟ್ ಆಯ್ತಣ್ಣ?
300 ರೂಪಾಯಿ ನಡ್ದ ಸರ್.
300 ರೂಪಾಯಿ ನಡೆದೈತೆ.
ಹ್ಞೂ
ಹಾಂ, ಓಕೆ. ಈಗ ಇದುವರೆಗೂ ತಗೊಂಡು ಹೋಗ್ತಿದ್ರಲ್ಲ ನೀವು ಈ ಕಾಕಡ ಹೂವು, ಕಮ್ಮಿ ರೇಟ್ ಅಂದ್ರೆ ಎಷ್ಟು ಕೊಟ್ಟು ಬಂದಿದ್ದೀರಾ, ಹೈಯೆಸ್ಟ್ ರೇಟ್ ಅಂದ್ರೆ ಎಷ್ಟು ಕೊಟ್ಟು ಬಂದಿರಾ?
ಹ್ಞೂ ಸರ್. ಸರ್, 1000 ರೂಪಾಯಿ ಲೆಕ್ಕಾಚಾರಕ್ಕೆ ಹೈಯೆಸ್ಟ್ ಕೊಡಿ ಸರ್.
ಹಾಂ,
ಕೊನೆವರೆಗೆ 100 ರೂಪಾಯಿನೂ ಕೊಟ್ಟು ಬನ್ನಿ ಸರ್.
ಓಕೆ. 100 ರೂಪಾಯಿಗೆ ಅತಿ ಕಮ್ಮಿ ಕೊಟ್ಟಿರೋದು, ಹೈಯೆಸ್ಟ್ 1000 ರೂಪಾಯಿ ಕೊಟ್ಟಿರ.
ಹ್ಞೂ, ಅತಿ ಕಮ್ಮಿ. ಹ್ಞೂ, 1000 ರೂಪಾಯಿ.
ಹಾಂ, ಓಕೆ ಅಣ್ಣ, ಈಗ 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 ಇವತ್ತು 2 kg ಅಂತಂದರೆ ಈ 2 kg ಬಿಡ್ಸೋಕ್ಕೆ ನಾರ್ಮಲಾಗಿ 11 ಗಂಟೆ ಒಳಗೆ ಮಾರ್ಕೆಟ್ಗೆ ಹೋಗ್ಬೇಕು.
ಹ್ಞೂ ಸರ್. ಹ್ಞೂ ಸರ್.
ಎಷ್ಟು ಜನ ಬೇಕು ಬಿಡ್ಸೋಕ್ಕೆ?
ಸರ್, ಒಬ್ಬನೇ ಬಿಡಿಸತ್ತೆ ಬಂದು ನಮ್ಮನ್ನ ಹೆಣ್ಮಕ್ಳು ಊಟ ಪಟ ತರ್ತಲ್ಲ, ಅವರು ಸ್ವಲ್ಪ ಕೈ ಹಾಕ್ತಾರೆ ಸರ್.
ಅಷ್ಟು ನೀವು ಒಬ್ಬರೇ ಬಿಡಿಸ್ತೀರಾ?
ಹ್ಞೂ, ಅಲ್ಲ ಸರ್, ಒಂದು ಅರ್ಧ ಬಿಡಿಸ್ತಿರ್ತೇವೆ ಸರ್.
ಹ್ಞೂ, ಹಾಂ, ಓಕೆ.
ಬಂದಾಗ ಅವರು ಎತ್ತಿ.
ನೀವು ಬಂದು ಅರ್ಧ ಒಂದು ಅರ್ಧ ಬಿಡಿಸಿರ್ತಾರೆ, ಅವರು ಅಲ್ಲಿ ಮಂತ್ಯಾಗಳ ಕೆಲಸ ಮಾಡ್ಕೊಂಬಂದು ಅವ್ರು ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಹೆಲ್ಪ್ ಮಾಡ್ತಾರೆ ಸರ್.
ಆ ಥರ ಕ್ಲಿಯರ್ ಮಾಡ್ಕೊಂತೀರ 11 ಗಂಟೆ ಅಷ್ಟೊತ್ತಿಗೆ.
ಹಾಂ ಹಾಂ
ಓಕೆ ಅಣ್ಣ, ಕೆಲವ್ರು ಹೇಳ್ತಾರೆ ಇದು ಮೊಗ್ಗು ಸ್ವಲ್ಪ ಅಂದರೆ ಬೇರೆ ಹೂವು ಹಿಂಗೆ ಎಳ್ಕೊಂಡು ಎಳ್ಕೊಂಡು ಹೋದಂಗಲ್ಲ, ಇದು ಸ್ವಲ್ಪ ನೀಟಾಗಿ ಬಿಡಿಸ್ಕೋಬೇಕು ಅಂತೇಳಿ.
ಹ್ಞೂ ಸರ್.
ಯಾವ ಥರ ಹೂವು ಬಿಡಿಸೋದು ಇದು, ಮೊಗ್ಗು ಬಿಡಿಸೋದು?
ಈಗ ಸರ್ ಹಿಂಗೆ ಹಿಂಗೆ ಇರ್ತದೆ, ಕ್ಲೀನಾಗಿ ಹಿಂಗೆ ಬಿಡ್ಸೋಣ ಸರ್.
ಹ್ಞೂ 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 ಹ್ಞೂ
ಹಿಂಗೆ ಬಿಡ್ಸ್ಕೊಂತ ಹೋಗ್ತೀವಿ ಸರ್.
ಹಾಂ, ಬಿಳೆ ಬಿಡಿಸ್ಕೊಂತ ಹೋಗ್ತಾ ಇರಬೇಕು.
ಬೆಳೆ ಇದು ಕಾಯಿ ಮಗ್ಗಿದ್ದು ತಾನ ಸರ್ ಅಲ್ಲಿ.
ಹಾಂ ಹಾಂ, ಓಕೆ ಅಣ್ಣ, ಇದು ನೀರು ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಾ? ಅತಿ ಹೆಚ್ಚು ನೀರು ಕೇಳುತ್ತಾ ಕೇಳಲ್ವಾ?
ಸರ್, ನೀರು ಅತಿ ಹೆಚ್ಚು ಬಿಡಂಗಿಲ್ಲ ಸರ್, ಇದಕ್ಕೆ ಬಿಡಂಗಿಲ್ಲ.
ಬಿಡಂಗಿಲ್ಲ. ಹಾಂ
ನೀರು ಎಷ್ಟು ಕಡಿಮೆ ಬಿಡುತ್ತೆ ಅಷ್ಟು ಒಳ್ಳೆ ಸರ್.
ಹಾಂ ಹಾಂ ಹಾಂ
ವಾರಕ್ಕೊಂದ್ಸರಿ, 15 ದಿನಕ್ಕೆ ಒಂದ್ಸತಿ ಬಿಟ್ಟರೆ ನಡೀತದೆ ಸರ್.
ಹಾಂ, ಓಕೆ ಅಣ್ಣ, ಇಲ್ಲಿ ಪ್ರೆಸೆಂಟ್ ಇಲ್ಲಿ ಎಷ್ಟು ಎಕರೆ ಜಮೀನು ಐತೆ ನಿಮ್ದು? ಇಲ್ಲಿ
ನಮ್ಮದು 4 ಚಿಲ್ಲರೆ ಐತೆ ಸರ್ ಇಲ್ಲಿ.
ಇಲ್ಲಿ 4 ಚಿಲ್ಲರೆ ಆಯ್ತಾ?
ಹ್ಞೂ ಹ್ಞೂ ಸರ್.
ಅಕ್ಕ ಅಡಿಕೆ ಗಿಡ ನಿಮ್ಮವ?
ಏಕೆ ನಮ್ಗೆ ಈ ಕಡೆ
ಎಷ್ಟು ವರ್ಷದವಣ್ಣ ಅವು ಅಡಿಕೆ ಗಿಡ?
ಇವಾಗ ಒಂದು 5 ವರ್ಷದ ಸರ್. ಇವಾಗ ಒಂದು 4 ವರ್ಷ ಲೆಕ್ಕಾಚಾರ ಕಾಯ್ಬೇಕು ಸರ್ ಕೆಳಗೆ.
ಓಕೆ, ಎಲ್ಲ ನೋಡ್ಕೊಂಬೋದು ಯಾರು ಮ್ಯಾನೇಜ್ ಮಾಡ್ಕೊಂಬೋದು, ಕೃಷಿ ನಿಂತ್ಕೊಂಡು ಪ್ರತಿಯೊಂದು ಕೆಲಸ ನೋಡ್ಕೊಂಬೋದು ಯಾರು, ನೀವೇನಾ?
ಆಗ ಸರ್, ನಾವು ನಮ್ಮ ತಮ್ಮ ಸರ್.
ಹಾಂ, ನೀವು ನಿಮ್ಮ ತಮ್ಮರ? ಹಾಂ, ಓಕೆ ಅಣ್ಣ, ಹಸುಗಳು ಎಷ್ಟಿದಾವೆ?
ಹಸುಗಳು ಇವೆ ನೋಡ್ರಿ ಸರ್, 4 ಅದಾವ, ಒಂದು 5 ಸರ್.
ಓಕೆ, ಎಮ್ಮೆ ಒಂದು ಐತಲ್ಲ?
ಹ್ಞೂ, ಎಮ್ಮೆ 2, ಒಂದು ಎಮ್ಮೆ 2.
ಓಕೆ, ಹಾಲು ಅಣ್ಣ ಎಲ್ಲಿ ಡೈರಿಗೆ ಹಾಕ್ತೀರಾ ಅಥವಾ ಮಾರ್ಕೆಟಾ ಹೆಂಗೆ?
ಇಲ್ಲ, ಡೇರಿಗೆ ಹಾಕ್ತೀವಿ ಸರ್.
ಡೈರಿಗೆ ಹಾಕ್ತೀರಾ? ಎಷ್ಟು ಲೀಟ್ರ್ ಸಿಗುತ್ತೆ ಅಣ್ಣ ಡೈಲಿ?
ಹಾಂ ಸರ್. ಡೈಲಿ ಇವಾಗ ಕಡಿಮೆ ಅದ ಸರ್. ಇವಾಗ ಒಂದು 3 ಲೀಟ್ರ್ 4 ಲೀಟ್ರು ಐತೆ.
ಹಾಂ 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 ಓಕೆ ಅಣ್ಣ, ಸೆಡ್ಡು ಏನು ಸೆಡ್ಡು ಏನಕ್ಕೆ ಮಾಡಿದ್ರಿ?
ಏನು ಸರ್, ಇದು ನೀರು ಇದಾತು ಕೊಡ್ತಾರೆ ಸರ್, ನೀರುಳ್ಳಿ ಶೆಡ್ಗೆ ಅಂತ.
ಹಾಂ ಹಾಂ ಹಾಂ
ಅದ್ರ ಜೊತೆ ನಾನು ಸ್ವಲ್ಪ ಬಂಡವಾಳ ಹಾಕಿ ಮಾಡಿ ಸರ್.
ಹಾಂ, ನೀಟಾಗಿ ಮಾಡ್ಕೊಂಡಿದ್ರ ನಿಮ್ಗೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗಲಿ ಅಂತೇಳಿ.
ಹಾಂ, ನೀಟಾಗಿ. ಹಾಂ, ಎಲ್ಲ ರೀತಿ ಅನುಕೂಲ
ಹಾಂ, ಓಕೆ ಅಣ್ಣ, ಈ ಕಾಕಡ ಹೂವಿಗೆ ನೀನು ನೋಡಿರೋ ಪ್ರಕಾರ ಯಾವ್ದಾರು ಹೂವು ತುಂಬ ರೋಗ ಅಂತ ಬರುತ್ತಾ?
ಹ್ಞೂ ಸರ್, ರೋಗಗಳು ಬರ್ತಿರ್ತವೆ ಸರ್. ಸೊ ತುಂಬ ರೋಗ ಅಂದರೆ ಇದು ಸುರುಳ ಕಡಿಯೋದು, ಒಂದು ಸ್ವಲ್ಪ ಅಂಥವು ಇಂಥವೆಲ್ಲ ಬೀಳ್ತಿರ್ತವೆ, ಕರಿಜಿ ಪರಿಜಿ ಅವೆಲ್ಲ ಬೀಳ್ತಿರ್ತವೆ ಸರ್.
ಹಾಂ ಹಾಂ ಬೀಳ್ತಾ ಇರ್ತಾವ. ಓಕೆ, ಅದಾಯ್ತಣ್ಣ. ಇವಾಗ ಬೇರೆ ಗೌರ್ಮೆಂಟ್ ಗೊಬ್ಬರ ಅಂತಾಗಲಿ ಅಥವಾ ದನಿ ಗೊಬ್ಬರ ಆಗಲಿ ತುಂಬ ಕೇಳುತ್ತಾ ಅಥವಾ ಏನು ಇಲ್ದನೆ ಬೆಳೆಯುತ್ತಾ?
ಇಲ್ಲ ಸರ್, ದನಿ ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಹಾಕ್ದಲ್ಲಿ ಏನು ಬೆಳೆಯಲ್ಲ ಸರ್.
ಹಾಂ, ಆಗ್ತಾ ಇರ್ತೀರಲ್ಲ?
ಹಾಕ್ತಲೇ ಬೇಕು ಸರ್, ಔಷಧಿ ಹೊಡಿತಲೇ ಇರ್ಬೇಕು.
ಹಾಂ, ಹೊಡಿತಲೇ ಇರಬೇಕು. ಓಕೆ, ಗೊಬ್ಬರ ಎಷ್ಟು ಸರಿ ಕೊಟ್ಟಿದ್ರೆ, ಏನೇನು ಕೊಟ್ಟಿದ್ರೆ ಸ್ವಲ್ಪ?
ಇಲ್ಲ ಸರ್, ದನಿ ಗೊಬ್ಬರನೇ ಜಾಸ್ತಿ ಕೊಟ್ರು ಸರ್. ಮೊನ್ನೆ ಮಾರ 10-26 ಒಂದು ಮೂಟೆ ತಂದು ಹಾಕಿನಿ ಸರ್.
ಒಂದು ಮೂಟೆ ತಂದು ಹಾಕಿದ್ರಿ.
ಒಂದು ಅರ್ಧ ಮೂಟೆ ವೀರ್ಯ ಹಾಕಿನಿ ಸರ್, ಇನ್ನು ಕರಿಯಿಲ್ಲ ಸರ್.
ಹ್ಞೂ ಹ್ಞೂ ಓಕೆ ಅಣ್ಣ, ಇದು ಓಕೆ. ಒಂದು ಸರಿ ಹಾಕಿದ ಮೇಲೆ ಅಣ್ಣ ಎಷ್ಟು ವರ್ಷದವರೆಗೂ ಬರುತ್ತೆ? ಇದ್ರದ್ದು ಆಯುಷ್ ಎಷ್ಟು ವರ್ಷ ಬೇರೆ ಹೇಳೋ ಪ್ರಕಾರ?
ಹಣ ಹೇಳೋ ಪ್ರಕಾರ ಅಂದ್ರೆ ಇದು ಇರೋದು ನೀನು ತೆಗೆ ತಗೊಂಡು ಬರ್ತಾವೆ ಸರ್. ಇವು ನೀನು ನಾವೇ ರೋಸ್ಕೊಂಡು ನಾವೇ ಫ್ಲೋಜಿ ಹೊಡೆದೆಲ್ಲ ತೆಗೆದು ಬಿಸಾಕ್ಬೇಕು ಅಷ್ಟೇ ಬರ್ತದೆ ಏನು.
ತೆಗಿಯೋ ತನಕ. ಹಾಂ ಹಾಂ ಓಕೆ ಸ್ನೇಹಿತರ, ಅಣ್ಣರು ನಾವು ತೆಗಿಯೋವರೆಗೂ ಬರುತ್ತೆ ಅಂತ ಹೇಳ್ತಾರೆ.
ಹಾಂ
ನಾನು ಇನ್ನೊಂದು 2-3 ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಎಲ್ಲರೂ ಹೇಳೋ ಪ್ರಕಾರ ಮಿನಿಮಮ್ 25, 30, 35 ವರ್ಷದವರೆಗೂ ಬಂದೈತೆ ಅಂತ ಹೇಳಿದ್ದಾರೆ.
ಹ್ಞೂ ಸರ್, ಬರ್ತದೆ. ಹ್ಞೂ ಸರ್,
ಬಟ್ ಏನಪ್ಪ ಅಂದರೆ ಸ್ವಲ್ಪ ಏಜ್ ಆದಮೇಲೆ ಇಳುವರಿ ಕಮ್ಮಿ ಆಗುತ್ತೆ.
ಇಳುವರಿ ಕಡಿಮೆ ಆಗ್ತದೆ, ಗೊಬ್ಬರ ಕೂಡ ಮೇಲೆ ಡಿಪೆಂಡ್ ಮೇಲೆ ಸರ್.
ಹಾಂ, ಡಿಪೆಂಡ್ ಆಗುತ್ತೆ, ನಮ್ಮ ಆರೈಕೆ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಸರ್.
ಓಕೆ ಅಣ್ಣ, ಬೇರೆ ಬೇರೆ ಬೆಳೆಗಳಿದಾವೆ, ನೀವು ಕಾಕಡ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹ್ಞೂ ಸರ್.
ಓಕೆ, ಈಗ ಪ್ರೆಸೆಂಟ್ ನಿಮಗೆ ಇವತ್ತು ಕಾಕಡ ಹೆಂಗಿದೆ? ಓಕೆ, ಸಮಾಧಾನಪ್ಪ, ಕಾಕಡ ಓಕೆ ಪರವಾಗಿಲ್ಲ ನಂಗೈತಾ ಹೆಂಗೆ?
ಸರ್ ಮನೆ ಖರ್ಚು ಗನವಾಗಿ ನಡೀತದೆ ಸರ್.
ಹ್ಞೂ ಹ್ಞೂ ತೊಂದರೆ ಇಲ್ಲ.
ಹಾಕ್ಯಂದ್ರೆ ಏನು ತೊಂದರೆ ಇಲ್ಲ, ಸ್ವಲ್ಪ ಬೇಜಾರಾಗಬಾರ್ದು, ದಿನ ಮಾಡ ಕ್ಲೀನ್ ಬಿಡಿಸ್ಕೊಂಡು ಹೋಗ್ಬೇಕು ಸರ್.
ಹಾಂ ಓಕೆ. ಹಾಂ ಓಕೆ, ಮನೆಯಾಗೆ ಗಂಡ ಹೆಂಡತಿ ಆಗಲಿ ಮಕ್ಕಳಾಗಲಿ ಒಟ್ಟು ಮನೆಯಾಗ ಮಾಡೋರಿರ್ಬೇಕು, ಪ್ರತಿದಿನ ಹೂ ಬಿಡಿಸ್ಬೇಕು.
ಹಾಂ, ಮಾಡಿರ್ಬೇಕು ಸರ್. ಹೂವು ಬಿಡಿಸ್ಲೇಬೇಕು ಸರ್.
ಹಾಂ, ಹಿಂಗೆ ಕಳೆ ತಕೊಂಬೋದು, ನೀರು ಬಿಡೋದು, ಇಂಥ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರ್ತವೆ,
ಹಾಂ, ನೀರು ಬಿಟ್ಕೊಂಡು ಎದ್ದಿದ್ದು ದಿನ ಡೈಲಿ ಇರ್ತವೆ ಸರ್, ಮಾಡ್ಕೊಂಡು ಹೋಗ್ಬೇಕು ಸರ್.
ರೊಟೀನ್ ಮಾಡ್ಕೊಂಡು ಹೋಗ್ಬೇಕು. ಹಾಂ ಓಕೆ. ಕಳೆ ನಿರ್ವಹಣೆ ಹೆಂಗೆ ಮಾಡ್ಕೊಂತೀರಾ? ಬೇಸಾಯ ಗೀಸಾಯ ಕೈಯಲ್ಲೇ ಕಳೆ ಆಡ್ತೀರಾ ಅಥವಾ ಹೆಂಗೆ ಮಾಡ್ತೀರಾ?
ಇಲ್ಲ ಸರ್, ಬ್ಯಾಸೆ ಹೊಡಿತೀವಿ ಸರ್. ಈ ಚಿಗುರು ಬಂದಲ್ಲ ಸರ್, ಇವು ಒಳ್ಳೆ ಹೂವು ಬರ್ತದೆ, ಹೊಸ ಚಿಗುರು ಬರ್ತಾವೆ ಸರ್.
ಹಾಂ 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 ಹೊಸ ಚಿಗುರು. ಹಾಂ ಹಾಂ
ಅವು ಒಳ್ಳೆ ಮೊಗ್ಗು ಬರ್ತಾವೆ ಅಂತೇಳಿ ನಾವು ಬ್ಯಾಸೆ ಹೊಡೆದಂಗೆ ಬ್ಯಾಸೆ ಹೊಡಬೇಕಾ ಸರ್.
ಹಾಂ ಹ್ಞೂ
ಬ್ಯಾಸೆ ನೋಡಿ ಸರ್, ಗೇಕೋದಲ್ಲ ಬೋಲ ಗೇಕು ಆಗ್ಬಿಡ್ತದೆ.
ಓಕೆ ಅಣ್ಣ.
ಆ ಗೇಕ್ ಕಿತ್ತಂಗೆ ಕಿತ್ತಂಗೆ ನೋಡಿ ಸರ್.
ಹಾಂ, ಅದೇ ಗೊತ್ತಾಯ್ತು ಅಣ್ಣ. ಕೆಲವ್ರು ಹಿಂಗೆ ವಿಡಿಯೋ ನೋಡೋರು ನಮಗೆ ಕಾಕಡ ಸಸಿ ಬೇಕು ಅಂತಿರ್ತಾರೆ, ಯಾವಾಗಾರು ನೋಡ್ತಾ ಇರ್ತಾರೆ.
ಹ್ಞೂ ಸರ್.
ಅವ್ರಿಗೆ ಕಾಕಡ ಸಸಿ ಬೇಕು ಅಂದರೆ ನೀವೇ ಬಂದರೆ ಕೊಡ್ತೀರಾ ಅಥವಾ ದುರ್ಗದಲ್ಲಿ ಎಲ್ಲಾರು ತಗೊಂಡ್ರೆ ಒಳ್ಳೇದಾ, ಇಲ್ಲ ಯಾವ ಟೈಮಲ್ಲಿ ಬಂದರೆ ಒಳ್ಳೇದು ಸಸಿ ಬೇಕು ಅನ್ನೋರು?
ಸಸಿ ಯಾವ ಟೈಮಿಗೆ ಹಾಕಿದ್ರೆ ನಡೀತದೆ ಸರ್ ಇದನ್ನು.
ಈಗ ಅದನ್ನು ಕಿತ್ಕೊಂಡಾಗ ಹಾಕ್ಬೋದಾ?
ಈ ಸರ್ ಕಿತ್ಕೊಂಡ ಯಾಕೆ ಹೋದ್ರು ಅಂದ್ರೆ ಅಂತ ಇಳುವರಿ ಬರಲ್ಲ ಅಂತಾರೆ.
ಹಾಂ,
ನಾನು ಹೋಗಿ ಕೆದಗೆರೆಗೆ ಪಾಕೆಟ್ ಸಸಿ ಪಾಕೆಟ್ ಮಾಡಿದೆ ಸರ್.
ಎಲ್ಲಿ ತಂದಿದ್ರಿ?
ಅಲ್ಲಿ ಆಂಧ್ರದಿಂದ ತರಿಸ್ತಾರೆ ಸರ್, ಆರ್ಡ್ರ್ ಕೊಟ್ಟರೆ ತರಿಸ್ತಾರೆ ಅವ್ರು.
ನರ್ಸರಿ ಇಲ್ಲ?
ಹ್ಞೂ, ನರ್ಸರಿಯಲ್ಲಿ.
ನರ್ಸರಿ ಹೆಸರು ಏನಾರು ನೆನಪಾಯ್ತಾ?
ಇಲ್ಲ ಸರ್, ಅದು ನೆನಪಿಲ್ಲ ಅದು.
ಒಟ್ಟು ನೀವು ನರ್ಸರಿ ತಂದಿದ್ದು.
ಹ್ಞೂ, ನರ್ಸರಿ ಮಂಜಣ್ಣ ಅಂತೇಳಿ,
ಹಾಂ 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 ಮಂಜಣ್ಣ ಅಂದರೆ ಇದು SKBನ ಇದು ಹಸ್ರು ಶಲಾಖೆ ಮತ್ತಲ್ಲ ಅಯ್ಯಪ್ಪನ?
ಹೂವಿನ ಮಂಜಣ್ಣ ಅಂತೇಳಿ. ಹ್ಞೂ ಸರ್, ಹ್ಞೂ, ಮಂಜಣ್ಣ, ಗಿಡ್ಡ ಮಂಜಣ್ಣ ಅಂತೇಳಿ.
ಹಾಂ ಸರಿ ಬಿಡಂಗಾರ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಐತೆ.
ಹಾಂ, ಕಾಂಟ್ಯಾಕ್ಟ್ ಆಯ್ತು.
ಹಾಂ, ಇತ್ಲಿಂದ ಹೋಗ್ತಾ ಬಲಗಡೆ ಐತಲ್ಲ.
ಹ್ಞೂ, ಇಲ್ಲಿಂದ ಬಲಗಡೆ ಹೋಗ್ತಾ ಶೆಡ್ ಐತೆ.
ಹ್ಞೂ ಸರಿ ಬಿಟ್ರೆ ಅವ್ರದ್ದು ವೀಡಿಯೋ ಮಾಡೀನಿ ನಾನು. ಹಂಗಾರೆ ನೆಕ್ಸ್ಟ್ ಯಾರಾದರೂ ಕೇಳಿದ್ರೆ ಅವ್ರದ್ದೇ ಹೇಳ್ತೀನಿ ಹಂಗಾರೆ.
ಹಾಂ ಸರ್, ಹೌದು. ಹಾಂ ಹೌದು,
ಓಕೆ ಅಣ್ಣ, ಇದು ನಾಟಿನ ಹೈಬ್ರಿಡ್ ಇದು?
ಇದು ನಾಟಿ ಸರ್.
ನಾಟಿ ಅಲ್ವಾ? ಹ್ಞೂ ಸರಿ ಆಯಿತು. ಓಕೆ ಅಣ್ಣಾರೇ, ಇಷ್ಟೊತ್ತು ನಮಗೆ ಕಾಕಡ ಹೂವು ಯಾವ ಥರ ಬೆಳೀತೀರಾ, ನೀರು ಯಾವ ಥರ ಕೊಡ್ತೀರಾ, ಔಷಧಿ ಗೊಬ್ಬರ ಕೀಳೋದಾಗಲಿ ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಡ್ತೀರಾ. ಈ ಕಾಕಡ ಹೂವಿಂದಾಗಲಿ ನಿಮ್ಮ ಕೃಷಿ ಜೀವನದಲ್ಲಾಗಲಿ ಅಡಿಕೆ ಫಸಲಲ್ಲಾಗಲಿ ಪ್ರತಿಯೊಂದರಲ್ಲೂ ಒಳ್ಳೇದಾಗಿ ರೈತರಿಗೆ ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ. ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.